ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಇದೇ ಮೊದಲನೇ ಸಲ ಹಬ್ಬವನ್ನು ಶುರು ಮಾಡೋರು ಕೂಡ ಈ ವಿಡಿಯೋ ನೋಡೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ತುಂಬಾ ಸರಳವಾದ ಪೂಜಾ ವಿಧಾನ. ಈ ರೀತಿ ಪೂಜೆ ಮಾಡಿ ಈ ವರ್ಷದಲ್ಲಿ ನೀವು ಅಂದ್ಕೊಂಡಿರುವ ಕೆಲಸಗಳು ಆ ಮಹಾಲಕ್ಷ್ಮಿ ಆಶೀರ್ವಾದದಿಂದ ಆಗೇ ಆಗುತ್ತೆ. ಸಂಪತ್ತು ಸಮೃದ್ಧಿ ತರುವಂತಹ ಅಧಿದೇವತೆಯಾದ ಮಹಾಲಕ್ಷ್ಮಿ ಹಬ್ಬ ಅಂದರೆ ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ರೀತಿ ಪೂಜೆ ಮಾಡ್ಕೋಬೇಕು, ಸರಳವಾದ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ್ಯಾವ ಅತಿ ಮುಖ್ಯವಾದ ಮಂತ್ರಗಳನ್ನು ಹೇಳಿಕೊಂಡು ನಾವು ಪೂಜೆನ ಮಾಡಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಈ ವಿಧಾನದಲ್ಲಿ ಪೂಜೆನ ಮಾಡ್ಕೋಬೋದು. ಕೆಲವ್ರಿಗೆ ವ್ರತ ಮಾಡೋ ಬುಕ್ಕು ಸಿಕ್ಕಿರುತ್ತೆ, ಕೆಲವ್ರಿಗೆ ಸಿಕ್ಕಿರೋದಿಲ್ಲ. ಕೆಲವ್ರಿಗೆ ವ್ರತದ ಬುಕ್ಕು ಸಿಕ್ಕಿದ್ರೂ ಕೂಡ ಇಷ್ಟೊಂದೆಲ್ಲ ಮಂತ್ರ, ಪೂಜೆ ವಿಧಾನ ಇದೆಲ್ಲನೂ ಕೂಡ ಇದೆಯಾ, ಈ ಮಂತ್ರನೆಲ್ಲ ಓದಬೇಕಾ ಅಥವಾ ಇದರಲ್ಲಿ ಯಾವ್ಯಾವ ಮಂತ್ರನ ಹೇಳ್ಕೊಂಡು ನಾವು ಪೂಜೆ ಮಾಡಬೇಕು ಅಂತ ಕನ್ಫ್ಯೂಷನ್ ಅಂತೂ ಇದ್ದೇ ಇರುತ್ತೆ. ಇದಕ್ಕೋಸ್ಕರ ನಿಮಗೆ ಅನುಕೂಲ ಆಗಲಿ ಅಂತ ಈ ಒಂದು ವ್ರತದ ಬುಕ್ನಲ್ಲಿ ಯಾವ್ಯಾವ ಅತಿ ಮುಖ್ಯವಾದ ಮಂತ್ರಗಳನ್ನು ಹೇಳ್ಕೊಂಡು ನಾವು ಪೂಜೆನ ಮಾಡ್ಕೋಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾವು ಹಬ್ಬಕ್ಕೆ ಸಿದ್ಧತೆ ಮಾಡ್ಕೋಬೇಕು. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ್ಯಾವ ವಸ್ತುಗಳನ್ನು ತಗೋಬೇಕು ಅಂತಲೂ ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ಲಿಂಕನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ಶುಕ್ರವಾರ ಹಬ್ಬ ಅಂತ ಅಂದರೆ ನಾವು ಮುಂಚೆನೇ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು ಮಡಿಯಿಂದ. ನಾನು ಆದಷ್ಟು ಎಲ್ಲ ವೀಡಿಯೋದಲ್ಲೂ ಕೂಡ ಹೇಳ್ತಾ ಇರ್ತೀನಿ, ಹಸುವಿನ ಗಂಜಲ ಅಂದರೆ ಹಸುವಿನ ಗೋಮೂತ್ರ ಏನಾದರೂ ನಿಮಗೆ ಸಿಕ್ಕಿದ್ರೆ ಅದನ್ನು ತೊಗೊಂಡು ಬನ್ನಿ. ತೊಗೊಂಡು ಬಂದುಬಿಟ್ಟು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ, ಪ್ರೋಕ್ಷಣೆ ಮಾಡಿಬಿಟ್ಟು ನೀವು ಮನೆ ಒರೆಸೋದಕ್ಕೂ ಕೂಡ ಆ ನೀರಿಗೂ ಕೂಡ ನೀವು ಗೋಮೂತ್ರನ ಮಿಕ್ಸ್ ಮಾಡಿಬಿಟ್ಟು ನೀವು ಮನೆ ಒರೆಸೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ನಿಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ಕೂಡ ಮಡಿಯಿಂದ ಮನೆಯನ್ನೆಲ್ಲ ಕ್ಲೀನ್ ಮಾಡಿಟ್ಕೊಳ್ಳಿ. ಅಂದರೆ ನಿಮ್ಮದು ಮಂತ್ಲಿ ಪ್ರಾಬ್ಲಮ್ಸ್ ಅದೆಲ್ಲ ನೋಡ್ಕೊಂಬಿಟ್ಟು ಅದೆಲ್ಲ ಮುಗಿಸ್ಕೊಂಡಾದಮೇಲೆ ನೀವು ಮನೇನ ಕ್ಲೀನ್ ಮಾಡಿಟ್ಕೊಳ್ಳಿ. ಯಾವಾಗ ನೀವು ಮನೇನ ಶುಭ್ರ ಮಾಡ್ತೀರೋ ಆವಾಗಿಂದನೇ ಆದಷ್ಟು ಹಬ್ಬ ಮುಗಿಯೋವರೆಗೂ ಕೂಡ ನೀವು ನಾನ್ ವೆಜ್ಜನ್ನು ಮಾಡದೇ ಇದ್ದರೆ ಒಳ್ಳೆಯದು. ಕೆಲವರು ಶ್ರಾವಣ ಮಾಸದಲ್ಲೂ ಕೂಡ ನಾನ್ ವೆಜ್ಜನ್ನು ತಿನ್ನೋದಿಲ್ಲ, ಕೆಲವರು ತಿಂತಾರೆ, ಕೆಲವರು ತಿನ್ನೋದಿಲ್ಲ. ಆದಷ್ಟು ಹಬ್ಬ ಮುಗಿಯೋವರೆಗೂ ತಿನ್ನೋ ಅಂಥವ್ರು ಹಬ್ಬ ಮುಗಿಯೋವರೆಗೂ ತಿನ್ನದೇ ಇದ್ದರೆ ಒಳ್ಳೆಯದು. ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಾದಮೇಲೆ ನೀವು ಶುಕ್ರವಾರ ಹಬ್ಬ ಅಂದರೆ ಬುಧವಾರದಿಂದನೇ ತಯಾರಿನ ಶುರು ಮಾಡ್ಕೋಬೇಕಾಗುತ್ತೆ. ದೇವ್ರ ಮನೆಯ ಪೂಜಾ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ನೀವು ಹಬ್ಬಕ್ಕೆ ಯಾವುದೆಲ್ಲ ದೀಪಗಳನ್ನ ಹಚ್ಕೋಬೇಕು ಅಂತ ನಿಮ್ಮ ಮೈಂಡ್ನಲ್ಲಿ ಪ್ಲ್ಯಾನಿಂಗ್ ಇರುತ್ತೋ ಅದನ್ನೆಲ್ಲ ತಂದಿಟ್ಕೊಳ್ಳಿ. ಆರತಿ ಮಾಡೋದೇ ಆಗಿರ್ಬೋದು, ಪ್ರತಿಯೊಂದು ಕೂಡ. ಏಕೆಂದರೆ ಪ್ರತಿನಿತ್ಯದ ಪೂಜೆಗೆ ನಾವು ಎಕ್ಸ್ಟ್ರಾ ಸಾಮಾನುಗಳನ್ನೆಲ್ಲ ಉಪಯೋಗಿಸೋದಿಲ್ಲ, ಅದನ್ನೆಲ್ಲ ಹಾಗೇ ಎತ್ತಿಟ್ಟಿರ್ತೀವಿ. ಈ ರೀತಿ ಹಬ್ಬಗಳಲ್ಲಿ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೋಬೇಕು. ಆದಷ್ಟು ಬುಧವಾರನೇ ನೀವು ಈ ಕೆಲಸಗಳನ್ನೆಲ್ಲ ಶುರು ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಆಮೇಲೆ ತುಂಬಾ ಕಷ್ಟ ಆಗುತ್ತೆ. ಯಾಕೆಂದರೆ ಲಕ್ಷ್ಮೀ ಪೂಜೆ ಮಾಡುವಾಗ ನಾವೆಷ್ಟು ಕೆಲಸ ಮಾಡಿದ್ರೂ ಕೂಡ ಆ ಕೆಲಸಗಳು ಕಂಪ್ಲೀಟ್ ಆಗೋದಿಲ್ಲ.
ಆದಷ್ಟು ಅದಕ್ಕೇನೆ ಸ್ವಲ್ಪ ಬೇಗನೆ ನೀವು ಹಬ್ಬಕ್ಕೆ ಎಲ್ಲನೂ ಶುರು ಮಾಡ್ಕೊಂಬಿಟ್ರೆ ತುಂಬ ಒಳ್ಳೆಯದು. ಗುರುವಾರ ನೀವೇನಾದರೂ ತಿಂಡಿಗಳನ್ನು ಮಾಡಬೇಕು ಅಂತ ಅಂದರೆ, ಅಥವಾ ಇನ್ನೂ ಏನಾದರೂ ತೊಗೋಬೇಕು ಅಂತ ಅಂದರೆ, ಅಥವಾ ಹೂ ಕಟ್ಟೋದು, ವ್ರತದ ದಾರನ ಸಿದ್ಧತೆ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಸಾಕಷ್ಟು ಕೆಲಸಗಳನ್ನು ಗುರುವಾರನೇ ಮಾಡಿಟ್ಕೊಂಬಿಡಿ. ಇನ್ನು ಅದೇ ದಿನ ವ್ರತದ ದಾರವನ್ನು ರೆಡಿ ಮಾಡಿಟ್ಕೋಬೇಕು. ಒಂಬತ್ತು ಎಳೆ ದಾರ, ಹನ್ನೆರಡು ಗಂಟನ್ನು ಹಾಕಬೇಕು. ಒಂಬತ್ತು ಎಳೆ ದಾರನ ತಗೋಬೇಕು, ಅದಕ್ಕೆ ಹನ್ನೊಂದು ಗಂಟನ್ನು ಹಾಕಬೇಕು. ಹೂನು ಸೇರಿಸ್ಬಿಟ್ಟು ಇನ್ನೊಂದು ಗಂಟನ್ನು ಹಾಕೊಳ್ಳಿ. ಇವಾಗ ಇದು ಹನ್ನೆರಡು ಗಂಟೆ ಆಗುತ್ತೆ. ಈಗ ನಾನು ಹೇಳಿದ್ದು ಮದುವೆ ಆಗಿರೋ ಹೆಣ್ಣು ಮಕ್ಕಳಿಗೆ. ಇನ್ನು ಮದುವೆ ಆಗದೇ ಇರೋ ಹೆಣ್ಣು ಮಕ್ಕಳಿಗೆ ಒಂಬತ್ತು ಎಳೆ ದಾರನ ತಗೊಳ್ಳಿ, ಆದರೆ ಅದರಲ್ಲಿ ಐದು ಗಂಟೆಗಳನ್ನು ಹಾಕಬೇಕು ಅಷ್ಟೇ. ಇನ್ನು ಈ ಒಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹೆಣ್ಮಕ್ಳು ಮಾತ್ರ ವ್ರತದ ದಾರನ ಕಟ್ಕೋಬೇಕು, ಗಂಡು ಮಕ್ಕಳಿಗೆ ಕಟ್ಟಬೇಕು ಅಂತ ಏನೂ ಇಲ್ಲ. ಚಿಕ್ಕವರಿಂದ ದೊಡ್ಡವ್ರಿಗೂ ಕೂಡ ಎಷ್ಟು ಹೆಣ್ಮಕ್ಳು ಇರ್ತಾರೋ ಅಷ್ಟೂ ಜನಕ್ಕೂ ಕೂಡ ಮದುವೆ ಆಗಿರೋರಿಗೆ ಒಂಬತ್ತು ಎಳೆ ದಾರ ಹನ್ನೆರಡು ಗಂಟು, ಮದುವೆ ಆಗದೇ ಇರೋರಿಗೆ ಒಂಬತ್ತು ಎಳೆ ದಾರ ಐದು ಗಂಟು ಹೂನು ಸೇರಿಸಿ ಗಂಟು ಹಾಕೋದನ್ನು ಕೂಡ ಲೆಕ್ಕ ಹಾಕೋಬೇಕು. ಬುಧವಾರ, ಗುರುವಾರ, ಶುಕ್ರವಾರದ ಪೂಜಾ ಸಿದ್ಧತೆ ಹೇಗಿರಬೇಕು ಅನ್ನೋದನ್ನು ಇವಾಗ ತಿಳಿಸ್ತಾ ಇದ್ದೀನಿ. ನೀವು ಬುಧವಾರನೇ ಪೂಜೆ ಸಾಮಾನುಗಳನ್ನು ಕ್ಲೀನ್ ಮಾಡಿಟ್ಕೊಳ್ಳಿ. ಗುರುವಾರದ ದಿನ ಸಂಜೆ ಗಂಗೆ ಪೂಜೆ ಮಾಡಬೇಕು. ಕಳಶಕ್ಕೆ ನೀರನ್ನು ಕೂಡ ತೆಗೆದಿಟ್ಕೋಬೇಕು. ನೀವು ಹೊರಗಡೆಯಿಂದ ನೀರು ತರೋದಕ್ಕೆ ಆಗಿಲ್ಲ ಅಂದರೂ ಕೂಡ ನಿಮ್ಮ ಮನೆಯಲ್ಲಿ ಕುಡಿಯುವ ನೀರನ್ನು, ಅಂದರೆ ನಲ್ಲಿನಲ್ಲೋ ಅಥವಾ ಫಿಲ್ಟರ್ನಲ್ಲೋ ಅಥವಾ ಬೋರ್ವೆಲ್ನಲ್ಲೋ ಆ ಥರ ಏನಾದ್ರು ಇದ್ದರೂ ಕೂಡ ಅಲ್ಲೇ ನೀವು ಹಿಡ್ಕೊಂಬಂದು ಅದನ್ನೇ ಪೂಜೆ ಮಾಡ್ಬೋದು. ಕಳಶಕ್ಕೂ ಕೂಡ ನೀರನ್ನು ತುಂಬಿಸಿ ಇಟ್ಕೊಂಬಿಡಿ ಗುರುವಾರದ ದಿನನೇ. ಒಂದು ಕಡೆ ಸೈಡ್ನಲ್ಲಿ ಎತ್ತಿಡಿ, ಯಾವುದೇ ಕಾರಣಕ್ಕೂ ಮುಟ್ಟೋದಿಕ್ಕೂ ಕೂಡ ಹೋಗಬೇಡಿ ಅದನ್ನು. ದೇವಿಗೆ ನೀವು ಮಾಂಗಲ್ಯವನ್ನು ಹಾಕ್ತಾ ಇದ್ರೆ ಚಿನ್ನ ಅಥವಾ ಬೆಳ್ಳಿ ಮಾಂಗಲ್ಯವನ್ನು ತಗೊಂಡಿದ್ರೆ ಹಾಕ್ಬೋದು. ಅಥವಾ ನೀವು ಅರಿಶಿಣದ ಕೊಂಬನ್ನು ಕಟ್ತೀರಾ ಅಂದರೆ ಒಂಬತ್ತು ಎಳೆ ದಾರವನ್ನು ತಗೊಳ್ಳಿ. ಅರಿಶಿಣದ ದಾರ ಅಥವಾ ಬಿಳಿ ದಾರವನ್ನು ತಗೊಂಡ್ಬಿಟ್ಟು ಅರಿಶಿಣ ಹಚ್ಚಿ ಒಂದು ಅರಿಶಿಣ ಕೊಂಬನ್ನು ತಗೊಂಡು ಅದಕ್ಕೆ ಚೆನ್ನಾಗಿ ಭದ್ರವಾಗಿ ಗಂಟನ್ನು ಹಾಕಿ ಅದನ್ನು ಕೂಡ ರೆಡಿ ಮಾಡಿ ಒಂದು ತಟ್ಟೆನಲ್ಲಿ ಎತ್ತಿಟ್ಕೊಳ್ಳಿ. ವ್ರತದ ದಾರನ ರೆಡಿ ಮಾಡಿಟ್ಕೊಳ್ಳಿ. ಹೂ ಬೇಕಿದ್ರೆ ಆಮೇಲೆ ಕಟ್ಕೋಬೋದು. ಇದಿಷ್ಟು ಆದಮೇಲೆ ಗೆಜ್ಜೆ ವಸ್ತ್ರನ ಅಂದರೆ ಐದು ಅಥವಾ ಎಂಟೆಳೆ ಗೆಜ್ಜೆ ವಸ್ತ್ರನ ಮಾಡ್ಕೊಳ್ಳಿ. ಗುರುವಾರ ಸಂಜೆ ಮೇಲೆ ದೇವ್ರ ಮನೆ ಕೂಡ ರೆಡಿ ಮಾಡಿ ಇಟ್ಕೋಬಹುದು. ಇನ್ನು ದೇವರ ಫೋಟೋಗೂ ಬೊಟ್ಟು ಇಡೋದು, ಗೆಜ್ಜೆ ವಸ್ತ್ರನ ಹಾಕೋದು, ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಬಟ್ಲಲ್ಲಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಇಡಬೇಕು. ಏನೆಲ್ಲ ನೀವು ಪೂಜೆಗೆ ಜೋಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು ಕಳಶ ಇಡೋ ಜಾಗನೂ ಕೂಡ ರಂಗೋಲಿ ಹಾಕಿ ಪೀಠನ ಇಟ್ಟು ಬಿಳಿ ವಸ್ತ್ರನ ಹಾಸಿ ರೆಡಿ ಮಾಡಿ ಇಟ್ಕೊಳ್ಳಿ. ಕಳಶ ಮಾತ್ರ ಬೆಳಗ್ಗೆನೆ ನೀವು ಸ್ಥಾಪನೆ ಮಾಡ್ಕೋಬೇಕು.
ಇದೆಲ್ಲನೂ ಕೂಡ ಜೋಡಿಸಿ ರೆಡಿ ಮಾಡಿಟ್ಕೋಬೇಕು. ಬೆಳಗ್ಗೆ ಹೂವು ಇಡೋದು, ದೀಪಕ್ಕೆ ತುಪ್ಪ ಹಾಕಿ ರೆಡಿ ಮಾಡ್ಕೊಳ್ಳೋದು, ಇದನ್ನು ಮಾತ್ರ ಬಾಕಿ ಉಳಿಸ್ಕೊಳ್ಳಿ. ಇನ್ನೆಲ್ಲ ಸಿದ್ಧತೆಯನ್ನು ಗುರುವಾರ ರಾತ್ರಿನೇ ಮಾಡಿಟ್ಕೊಳ್ಳಿ. ಹಿಂದಿನ ದಿನನೇ ಅಲಂಕಾರ ಮಾಡಿ ಇಟ್ಬಿಡಿ. ಶುಕ್ರವಾರ ಬೆಳಗ್ಗೆ ನೀವು ಪೂಜಾ ಸಿದ್ಧತೆ ಮಾಡಿಕೊಂಡು ಪೂಜೆಗೆ ಕೂತ್ಕೊಳ್ಳುವಂಥ ಸಮಯದಲ್ಲಿ ನಿಮಗೆ ಕೈಗೆ ಸಿಗೋ ಥರ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಅಂದರೆ ಅಗರಬತ್ತಿ, ಕರ್ಪೂರ ಮತ್ತು ಹೂಗಳು, ಅಂದರೆ ಬಿಡಿ ಹೂಗಳು, ವ್ರತದ ಬುಕ್ಕು, ಒಂದು ಚೆಂಬಲ್ಲಿ ನೀರು, ಒಂದು ತಟ್ಟೆ, ಬಟ್ಲು, ಇದನ್ನೆಲ್ಲ ನಿಮ್ಮ ಸುತ್ತ ಅಕ್ಕಪಕ್ಕ ಸಿಗೋ ಥರ ನೀವು ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು. ಇನ್ನು ದೇವ್ರಿಗೆ ಸೀರೆ ಉಡ್ಸೋದು, ನೆರಿಗೆ ತೆಗೆದು ಪಿನ್ ಹಾಕಿ ಇಟ್ಬಿಡಿ. ಇಲ್ಲ ಬ್ಲೌಸ್ ಪೀಸ್ನಲ್ಲಿ ಉಡಿಸ್ತೀರಾ, ನೆರಿಗೆ ಎಲ್ಲ ತೆಗೆದು ಪಿನ್ ಹಾಕಿ ಇಟ್ಬಿಡಿ. ಈ ವರ್ಷ ಹೊಸ ಮುಖವಾಡನ ತೊಗೊಂಡಿದ್ರೆ ಅಂದರೆ ಸ್ವಲ್ಪ ಅರಿಶಿನ ಸ್ವಲ್ಪ ಹಾಲಿನಲ್ಲಿ ತೊಳೆದುಬಿಟ್ಟು, ಅಂದರೆ ಅರಿಶಿನದ ನೀರು ಮತ್ತು ಹಾಲಿನಲ್ಲಿ ತೊಳೆದ್ಬಿಟ್ಟು, ಆಮೇಲೆ ಚೆನ್ನಾಗಿರೋ ನೀರಲ್ಲಿ ತೊಳೆದ್ಬಿಟ್ಟು ಆಮೇಲೆ ನೀವು ಅಲಂಕಾರ ಮಾಡಿಟ್ಕೊಳ್ಳಿ. ಅಲಂಕಾರನೂ ಕೂಡ ಗುರುವಾರ ರಾತ್ರಿನೇ ಮಾಡಿಟ್ಕೊಂಬಿಡಿ. ತೆಂಗಿನಕಾಯಿಗೂ ಅಷ್ಟೇ, ದೇವಿಯ ಮುಖವಾಡಕ್ಕಾದ್ರೂ ಅಷ್ಟೇ ರೆಡಿ ಮಾಡಿ ಇಟ್ಕೊಂಬಿಡಿ. ನೀವು ಪೂಜೆಗೆ ಕುತ್ಕೊಂಡ್ಮೇಲೆ ಮೊದಲು ಪಂಚಾಮೃತ ಅಭಿಷೇಕವನ್ನು ಮಾಡ್ಕೋಬೇಕು. ಲಕ್ಷ್ಮೀ ವಿಗ್ರಹ ಅಥವಾ ಲಕ್ಷ್ಮೀ ನಾರಾಯಣ ವಿಗ್ರಹ ಇದ್ದರೆ ಒಂದು ಸಣ್ಣದಾಗಿ ಅಭಿಷೇಕವನ್ನು ಮಾಡ್ಕೊಂಬಿಡಿ. ಹಾಲಿನಿಂದ ಮಾಡುವಂಥ ಅಭಿಷೇಕ ಲಕ್ಷ್ಮಿಗೆ ತುಂಬ ಒಳ್ಳೆಯದು. ಮುಖವಾಡಕ್ಕೆ ಅಭಿಷೇಕ ಮಾಡೋಕ್ಕೆ ಆಗಲ್ಲ, ಅದಕ್ಕೇ ನಾನು ಹಿಂದಿನ ದಿನವೇ ಅರಿಶಿನದ ನೀರಿನಿಂದ ಮತ್ತು ಹಾಲಿನಿಂದ ತೊಳೆದುಬಿಟ್ಟು ಈ ರೀತಿ ನೀವು ರೆಡಿನ ಮಾಡ್ಕೊಳ್ಳಿ ಅಂತ ಹೇಳಿದ್ದು. ಆದಷ್ಟು ಯಾವಾಗಲೂ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದೊಳಗಡೆ ಪೂಜೆನ ಮುಗಿಸ್ಕೋಬೇಕು. ಪ್ರಯತ್ನ ಮಾಡಿ ಬೆಳಗ್ಗೆ ನಾಲ್ಕು ಗಂಟೆ ಅಥವಾ ಐದು ಗಂಟೆಯಿಂದ ಪೂಜೆ ಪ್ರಾರಂಭ ಮಾಡಿಕೊಂಡ್ರು ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದೊಳಗಡೆ ಪೂಜೆ ಮುಗಿಸ್ಕೋಬೇಕು. ಮೊದಲು ಕಳಶ ಇಡಬೇಕಾಗಿರೋ ಜಾಗದಲ್ಲಿ ಒಂದು ಪ್ಲೇಟ್ನಲ್ಲಿ ಅಕ್ಕಿಯನ್ನು ಇಟ್ಟು ಅದ್ರ ಮೇಲೆ ಶ್ರೀಮ್ ಅಂತ ಬರೆದು ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ. ಕಳಶದ ಚೊಂಬು ನೀವೇನು ಪೂಜೆ ಮಾಡಿ ತುಂಬಿಸಿ ಇಟ್ಟಿರ್ತೀರಲ್ಲ ಆ ಬಿಂದಿಗೆ, ಅದನ್ನು ಅದ್ರ ಮೇಲೆ ಕೈಯನ್ನು ಇಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ಕೊಂಡು ಆ ನಂತರ ಆ ಕಳಶಕ್ಕೆ ನೀವು ಸೀರೆನ ಉಡಿಸ್ತೀರಾ ಅಥವಾ ಬ್ಲೌಸ್ ಪೀಸಿಂದ ಉಡಿಸ್ತೀರಾ ಅಂತ ಅಂದರೆ ಉಡಿಸ್ಬಿಟ್ಟು ಅಲಂಕಾರ ಮಾಡಿ. ಆಮೇಲೆ ನೀವು ಸೀರೆ ಉಡಿಸಿದಾದ್ಮೇಲೆ ಮಾವಿನ ಎಲೆ ಅಥವಾ ವೀಳ್ಯದೆಲೆ, ಮಾವಿನ ಎಲೆ ಇಡೋದಾದರೆ ಒಂಬತ್ತು, ವೀಳ್ಯದೆಲೆ ಇಡೋದಾದರೆ ಐದು ಇಟ್ಬಿಟ್ಟು ತೆಂಗಿನಕಾಯಿನ ಇಟ್ಟು ಮುಖವಾಡ ಇಡೋದಾದರೆ ಇಟ್ಟು ಅಲಂಕಾರನ ಮಾಡ್ಕೊಳ್ಳಿ. ಹೂವು, ಗೆಜ್ಜೆ, ವಸ್ತ್ರ ಎಲ್ಲನೂ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಇದರಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಂತ್ರ ತುಂಬ ದೊಡ್ಡದಾಗಿ ಕೊಟ್ಟಿರ್ತಾರೆ. ಇದಕ್ಕೋಸ್ಕರ ಆದಷ್ಟು ಕೂಡ ಹೇಳೋಕೆ ಆಗಲ್ಲ. ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೊಂಡು ವರಮಹಾಲಕ್ಷ್ಮಿ ಅವಹಾಯಾಮಿ ಅಂತ ಹೇಳ್ತಾ ಮೂರು ಸಲ ಹೇಳ್ಕೋಬೇಕು. ಹೇಳಿ ಹೂವು ಅಕ್ಷತೆನ ಕಳಶದ ಹತ್ತಿರ ಹಾಕೊಳ್ಳಿ.
ನಂತರ ಕಳಶನ ಮುಟ್ಬಿಟ್ಟು ನಮಸ್ಕಾರ ಮಾಡ್ಕೋಬೇಕು. ಬೆಳಗ್ಗೆ ನಾಲ್ಕು ಗಂಟೆಗೆ ನಿಮ್ಮ ಪೂಜೆನ ಶುರು ಮಾಡ್ಕೊಂಬಿಡಿ. ಕಳಶ ಪ್ರತಿಷ್ಠಾಪನೆ ಆದಮೇಲೆ ನೀವು ತಟ್ಟೆಯಲ್ಲಿ ಹೇಗೆ ಜೋಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ಜೋಡಿಸಿಟ್ಕೊಂಬಿಡಿ. ದುಡ್ಡನ್ನು ಇಡಬೇಕು. ಯಾರಿಗೂ ಕಾಣಿಸದೇ ಇರೋ ಹಾಗೆ ಕಳಶದ ಬಲಭಾಗದಲ್ಲಿ ಸ್ವಲ್ಪ ಸೀರೆಯಿಂದ ನೀವು ಮರೆ ಮಾಡಿ ಇಡ್ಬೋದು. ಕಳಶದ ಅಲಂಕಾರ ಮುಗಿದಾದ್ಮೇಲೆ ಎಲ್ಲನೂ ಜೋಡಿಸಿದಾಗಿದ್ಮೇಲೆ ಇನ್ನೇನು ಪೂಜೆಗೆ ಪ್ರಾರಂಭ ಮಾಡಬೇಕು ಅಂತ ಅಂದರೆ, ನೀವೇನು ವ್ರತದ ದಾರನ ರೆಡಿ ಮಾಡಿಟ್ಕೊಂಡಿರ್ತೀರಲ್ಲ, ಅದಕ್ಕೆ ಒಂದು ಸೇವಂತಿಗೆ ಹೂವನ್ನ ಕಟ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಕಳಶದ ಮುಂದೆ ಇಟ್ಬಿಟ್ಟು ದೀಪನೆಲ್ಲ ಹಚ್ಚಬೇಕು. ಹೊಸ್ಲು ಹತ್ತಿರ, ತುಳಸಿ ಗಿಡದ ಹತ್ತಿರ, ದೇವ್ರ ಮನೆ ಒಳಗಡೆ ಎಲ್ಲನೂ ಕೂಡ ದೀಪ ಹಚ್ಕೊಳ್ಳಿ. ವ್ರತದ ದಾರವನ್ನು ಕೂಡ ದೇವ್ರ ಮುಂದೆ ಇಟ್ಬಿಟ್ಟು ನಮಸ್ಕಾರ ಮಾಡ್ಕೋಬೇಕು. ಮನೆಯ ಬಾಗಿಲ ಹೊಸ್ಲು ಹತ್ರನೂ ಅಷ್ಟೇ ಎರಡು ಮಣ್ಣಿನ ದೀಪನ ಹಚ್ಕೊಳ್ಳಿ. ಹಾಗೆ ತುಳಸಿ ಗಿಡದ ಹತ್ತಿರ ಒಂದು ಮಣ್ಣಿನ ದೀಪವನ್ನು ಹಚ್ಕೊಂಡ್ಬಿಟ್ಟು ಅಲ್ಲೂ ಕೂಡ ನೀವು ಪೂಜೆನ ಮಾಡ್ಕೋಬೇಕು. ಇನ್ನು ನಿಮ್ಮ ಮನೆಯಲ್ಲಿ ನಿಮಗಿಂತ ದೊಡ್ಡವರು ಯಾರಿರ್ತಾರೆ ಅವ್ರ ಕೈಯಿಂದ ಕಟ್ಟಿಸ್ಕೊಳ್ಳಿ, ಇಲ್ಲ ಗಂಡನ ಕೈಯಿಂದಲೂ ಕೂಡ ಕಟ್ಟಿಸ್ಕೋಬೋದು. ಇಲ್ಲ ಅತ್ತೆ, ತಾಯಿ, ಅಕ್ಕ ಈ ಥರ ನಿಮಗಿಂತ ದೊಡ್ಡವರ ಹತ್ತಿರ ಅವರ ಕೈಯಲ್ಲಿ ಕಟ್ಟಿಸ್ಕೊಳ್ಳಿ. ನಿಮಗಿಂತ ಚಿಕ್ಕವ್ರಿಗೆ ನೀವೇ ವ್ರತದ ದಾರನ ಕಟ್ಬೋದು. ಪೂಜೆ ಸಮಯದಲ್ಲಿ ಮನೆಯಲ್ಲಿ ಯಾರೂ ಕೂಡ ಮಲಗಿರಬಾರ್ದು. ತುಂಬ ಎಳೆ ಮಕ್ಕಳು, ತುಂಬ ವಯಸ್ಸಾದವರು ಅಥವಾ ಆರೋಗ್ಯ ಸಮಸ್ಯೆ ಇರೋರು ಇದ್ದರೆ ಪರವಾಗಿಲ್ಲ. ಆದರೆ ಚೆನ್ನಾಗಿದ್ದೀವಿ, ಚ ನಮಗೇನು ತೊಂದರೆ ಇಲ್ಲ ಅಂತ ಅನ್ನೋರು ಮನೆಯಲ್ಲಿ ಪೂಜೆ ಸಮಯದಲ್ಲಿ ಮಲಗಿರಬಾರ್ದು. ಮಹಾಲಕ್ಷ್ಮಿ ಪೂಜೆಯಲ್ಲಿ ಅಂತೂ ಮನೆಯಲ್ಲಿ ಎಲ್ಲರೂ ಕೂಡ ಪೂಜೆ ಹೊತ್ತಿಗೆ ಸ್ನಾನ ಮಾಡಿ ರೆಡಿ ಆಗಿರಬೇಕು. ಆದಷ್ಟು ಮನೆಯಲ್ಲಿ ಇರೋರಿಗೆ ಮೂರು ದಿನ ಮುಂಚೆನೇ ಹೇಳಿಬಿಡಿ, ಪೂಜೆಯ ಸಮಯದಲ್ಲಿ ಎಲ್ಲರೂ ಕೂಡ ಸ್ನಾನ ಮಾಡಿ ಪೂಜೆಯ ಸಮಯದಲ್ಲಿ ಇರಬೇಕು ಅಂತ. ನೀವು ಕೂಡ ಒಂದು ವೇಳೆ ಬಾರ್ಡರ್ ಸೀರೆನ ಅಥವಾ ರೇಷ್ಮೆ ಸೀರೆ ಇದ್ದರೆ ಅದನ್ನು ಉಟ್ಕೋಬಹುದು. ಬಳೆ ಹಾಕ್ಕೊಂಡು, ಹೂವನ್ನ ಮುಡ್ಕೊಂಡು, ಒಡವೆಗಳನ್ನು ಹಾಕ್ಕೊಂಡು ಪೂಜೆಗೆ ಕೂತ್ಕೊಳ್ಳಿ. ತಾಯಿ ತುಂಬಾ ಸಂತೃಪ್ತಿಯಾಗಿ ಯಾವಾಗಲೂ ಹೀಗೆ ಸಂತೋಷವಾಗಿ ಖುಷಿ ಖುಷಿಯಾಗಿ ಚೆನ್ನಾಗಿರು ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಈ ಕಾರಣಕ್ಕೆ ನಾನು ಹೇಳ್ತಾ ಇರೋದು ಮನೆಯವರೆಲ್ಲರೂ ಕೂಡ ಪೂಜೆಗೆ ಭಾಗವಹಿಸ್ಬೇಕು ಅಂತ. ಏಕೆಂದರೆ ಈ ಥರ ಒಟ್ಟಿಗೆ ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಅಥವಾ ಗಂಡ ಹೆಂಡತಿ ಕೊನೆಯಲ್ಲಿ ಮಹಾಮಂಗಳಾರತಿ ಸಮಯದಲ್ಲಾದ್ರೂ ಇಬ್ಬರು ಒಟ್ಟಿಗೆ ಆರತಿ ಮಾಡೋದ್ರಿಂದ ತಾಯಿಯ ಆಶೀರ್ವಾದ ಚೆನ್ನಾಗೇ ಸಿಗುತ್ತೆ. ಯಾವಾಗಲೂ ಹೀಗೆ ಇರಿ ಅಂತ ಅಮ್ಮ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಇದಿಷ್ಟು ತಯಾರಿ ಮಾಡ್ಕೊಂಡಾದ್ಮೇಲೆ ನೀವು ಪೂಜೆಗೆ ಕೂತ್ಕೋಬೇಕು, ಮಂತ್ರನ ಹೇಳ್ಕೋಬೇಕು, ಅಭಿಷೇಕವನ್ನು ಶುರು ಮಾಡ್ಕೋಬೇಕು. ಒಂದು ಗ್ಲಾಸ್ಗೆ ಸ್ವಲ್ಪ ಹಸಿ ಹಾಲು, ಸ್ವಲ್ಪ ಮೊಸರು, ತುಪ್ಪ, ತುಪ್ಪ ಇಲ್ಲಾಂದರೆ ಜೇನುತುಪ್ಪ, ಸಕ್ಕರೆ, ಸಕ್ಕರೆ ಇಲ್ಲಾಂದರೆ ಕಲ್ಸಕ್ಕರೆ ಮಿಕ್ಸ್ ಮಾಡ್ಕೊಂಬಿಟ್ಟು ಒಟ್ಟಿಗೆನೆ ನೀವು ಅಭಿಷೇಕವನ್ನು ಮಾಡ್ಕೊಳ್ಳಿ. ಮೊದಲು ಗಣಪತಿ ಮಂತ್ರನ ಹೇಳ್ಕೊಳ್ಳಿ, ಆನಂತರ ಮಹಾಲಕ್ಷ್ಮಿ ಮಂತ್ರ ಅಥವಾ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಕೊಂಡು ಅಭಿಷೇಕವನ್ನು ಮಾಡಿಕೊಂಡು ಮತ್ತೆ ಒಳ್ಳೆ ನೀರಿನಲ್ಲಿ ವಿಗ್ರಹಗಳನ್ನು ತೊಳ್ಕೊಂಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಎಲ್ಲಿ ವಿಗ್ರಹನ ಸ್ಥಾಪನೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀರೋ ಅಲ್ಲಿ ಇಟ್ಬಿಟ್ಟು ಗಣಪತಿ ಮತ್ತು ಮಹಾಲಕ್ಷ್ಮಿ ವಿಗ್ರಹನ ನೀವು ಪ್ರತಿಷ್ಠಾಪನೆ ಮಾಡ್ಕೋಬೇಕು.
ಇವಾಗ ವರಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡಿದಾಯಿತು. ಇನ್ನೊಂದು ದೇವಿಗೆ ಅಲಂಕಾರನೂ ಕೂಡ ಆಯಿತು, ಅಭಿಷೇಕನೂ ಕೂಡ ಆಯಿತು. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಒಂದು ಮಣೆ ಮೇಲೋ ಅಥವಾ ಚಾಪೆ ಮೇಲೋ ಅಥವಾ ಮಡಿ ವಸ್ತ್ರನ ಹಾಕ್ಕೊಂಡು ಅದ್ರ ಮೇಲೆ ನೀವು ಕುತ್ಕೋಬೇಕು. ತಾಯಿಗೆ ನಮಸ್ಕಾರ ಮಾಡಿಕೊಂಡು ಗಣಪತಿಯನ್ನು ಸ್ಮರಣೆ ಮಾಡ್ಕೊಳ್ಳಿ. ಗಣಪತಿಗೆ ಇಪ್ಪತ್ತೊಂದು ಗರಿಕೆನ ಸೇರಿಸ್ಬಿಟ್ಟು ಒಂದು ದಾರದಲ್ಲಿ ಕಟ್ಟಿಡಿ. ಅದಕ್ಕೆ ಒಂದು ಕುಚ್ಚು ಥರ ಮಾಡಿಕೊಂಡು ಗಣಪತಿಗೆ ಇಡಬೇಕು. ಕೆಂಪು ಹೂಗಳಿಂದ ಗಣಪತಿಯನ್ನು ಅಲಂಕಾರ ಮಾಡ್ಕೋಬೇಕು. ಮತ್ತು ಲಕ್ಷ್ಮೀ ದೇವ್ರಿಗೂ ಕೂಡ ಅಷ್ಟೇ ತಾವರೆ ಹೂವು, ನೀವು ಹಬ್ಬಕ್ಕೆ ಯಾವೆಲ್ಲ ಹೂವನ್ನ ತಂದಿಟ್ಕೊಂಡಿರ್ತೀರೋ ಅದನ್ನೆಲ್ಲ ಇಟ್ಟು ಗೆಜ್ಜೆ ವಸ್ತ್ರನ ಏರಿಸಿ ಅಲಂಕಾರ ಮಾಡಿಟ್ಕೋಬೇಕು. ಇವಾಗ ಗಣಪತಿಯನ್ನು ಸ್ಮರಣೆ ಮಾಡ್ಕೊಂಬಿಟ್ಟು ಜೊತೆಗೆ ನಿಮ್ಮ ಮನೆಯ ದೇವರನ್ನ ಸ್ಮರಣೆ ಮಾಡ್ಕೊಳ್ಳಿ. ನೀವೇನು ಪಕ್ಕದಲ್ಲಿ ನೀರನ್ನು ಇಟ್ಕೊಂಡಿರ್ತೀರಲ್ಲ ಅದ್ರ ಮೇಲೆ ಕೈಯನ್ನು ಇಟ್ಕೊಂಡು ಗಂಗೆ ಮಂತ್ರನ ಹೇಳ್ಕೊಂಡು ಅದ್ರ ಮೇಲೆ ಅಂದರೆ ನೀರಲ್ಲಿ ಒಂದು ಹೂನ ಹಾಕಿ ಎಲ್ಲದಕ್ಕೂ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅಂದರೆ ಏನೇ ಒಂದು ಅಪವಿತ್ರ ಆಗಿದ್ದರೆ ಗೊತ್ತೋ ಗೊತ್ತಿಲ್ಲದೆ ಅದೆಲ್ಲ ಪವಿತ್ರ ಆಗಲಿ ಅಂತ ನೀರನ್ನು ಪ್ರೋಕ್ಷಣೆ ಮಾಡ್ಕೋಬೇಕು ಆ ಹೂವಿನಿಂದ. ಇವಾಗ ಸಂಕಲ್ಪ ಮಾಡ್ಕೋಬೇಕು. ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡು ಕೆಳಗಡೆ ಒಂದು ತಟ್ಟೆನ ಇಟ್ಕೊಂಡು ಒಂದು ಗ್ಲಾಸ್ ಅಥವಾ ಪಂಚಪತ್ರೆಯಲ್ಲಿ ನೀರನ್ನು ಕೂಡ ಪಕ್ಕದಲ್ಲೇ ಇಟ್ಕೋಬೇಕು. ಕೈಗಳನ್ನು ಒರೆಸೋದಕ್ಕೆ ಒಂದು ಬಟ್ಟೆ ಕೂಡ ಇಟ್ಕೋಬೇಕು. ಅಕ್ಷತೆ, ಬಿಡಿ ಹೂಗಳು, ಪತ್ರೆಗಳು, ತಾವರೆ ಎಲೆಗಳು ಇಂಥದ್ದನ್ನು ಜಾಸ್ತಿ ಸೇರಿಸಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಬಿಲ್ಪತ್ರೆ, ತುಳಸಿ, ಮತ್ತು ದವನ, ಮರುಗ ಈ ಥರ ಸುವಾಸನೆ ಬರುವಂಥ ಪತ್ರೆಗಳು, ಹೂಗಳು, ಮಲ್ಲಿಗೆ ಹೂವು, ತಾವರೆ ಹೂವು, ಸಂಪಿಗೆ ಹೂವು ಈ ಥರ ಇದನ್ನೆಲ್ಲ ಮಿಕ್ಸ್ ಮಾಡಿ ಬಿಡಿಸ್ಬಿಟ್ಟು ಒಂದು ತಟ್ಟೆಯಲ್ಲಿ ಇಟ್ಕೊಳ್ಳಿ ಅರ್ಚನೆ ಮಾಡೋದಕ್ಕೆ. ಈಗ ಸಂಕಲ್ಪ ಮಂತ್ರನ ಹೇಳ್ಕೋಬೇಕು. ನಂತರ ಆ ಹೂ ಅಕ್ಷತೆನ ತಟ್ಟೆನಲ್ಲಿ ಹಾಕಬೇಕು. ಮೂರು ಸಲ ನೀರನ್ನು ತಗೊಂಡು ನಿಮ್ಮ ಕೈ ಮೇಲೆ ಹಾಕ್ಕೊಂಡು ಕೈಯನ್ನು ಒರೆಸ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಗಣಪತಿ ಮಂತ್ರನ ಹೇಳ್ಕೊಳ್ಳಿ. ಈಗ ಊದ್ಗಡ್ಡಿಯಿಂದ ಬೆಳಗಬೇಕು. ಘಂಟಾನಾದವನ್ನು ಮಾಡ್ತಾ ಊದ್ಗಡ್ಡಿಯಿಂದ ಬೆಳಗಬೇಕು. ಆನಂತರ ಒಂದು ಕಡೆ ಅದನ್ನು ಇಟ್ಬಿಟ್ಟು ಅಮ್ಮನಿಗೆ ಷೋಡಶೋಪಚಾರ ಪೂಜೆ ಅಂದರೆ ಈಗ ನಾವು ಅಲಂಕಾರ ಮಾಡಿದ್ದೀವಿ, ವಸ್ತ್ರನ ಹಾಕಿದ್ದೀವಿ, ಮತ್ತು ಹೂಗಳು, ಅದು ಬಗೆ ಬಗೆಯ ಹೂಗಳನ್ನು ಇಟ್ಟಿದ್ದೀವಿ, ತಿಂಡಿಗಳನ್ನು ಇಟ್ಟಿದ್ದೀವಿ, ನಿಮಗೆ ಕುತ್ಕೊಳ್ಳೋದಕ್ಕೆ ಆಸನವನ್ನು ಸಿದ್ಧಪಡಿಸಿದ್ದೀವಿ. ಈ ರೀತಿ ಎಲ್ಲ ಹೇಳ್ಕೊಂಡು ಪೂಜೆಗೆ ಮಾಡುವಂಥ ವಿಧಾನವನ್ನು ಷೋಡಶೋಪಚಾರ ಅಂತ ಹೇಳ್ತೀವಿ. ಯಾವಾಗಲೂ ಅಷ್ಟೇ ಒಂದು ತಟ್ಟೆನಲ್ಲಿ ಬಿಡಿ ಹೂ ಮತ್ತು ಅಕ್ಷತೆನ ಹಾಕಿ ಇಟ್ಕೊಂಡಿರಬೇಕು. ಅದನ್ನು ಪದೇ ಪದೇ ಕೈಯಲ್ಲಿ ಎತ್ಕೊಂಡ್ಬಿಟ್ಟು ಅರಿಶಿನ ಕುಂಕುಮ ಸಮರ್ಪಯಾಮಿ ಅಂತ ಹೇಳ್ತಾ ಆ ಹೂ ಅಕ್ಷತೆನ ಕಳಶದ ಹತ್ತಿರ ಹಾಕಬೇಕು. ಅದಾದಮೇಲೆ ಗೆಜ್ಜೆ ವಸ್ತ್ರ ಸಮರ್ಪಯಾಮಿ ಅಂತ ಹಾಕಬೇಕು. ಮತ್ತು ಹೂ ಅಕ್ಷತೆನ ಕೈಯಲ್ಲಿ ಇಟ್ಕೊಂಡು ವಿಧ ವಿಧ ಪುಷ್ಪ ಸಮರ್ಪಯಾಮಿ ಅಂತ ಹೇಳಿ ಹಾಕಬೇಕು ಆ ಪತ್ರೆಗಳನ್ನು. ನಂತರ ಊದ್ಗಡ್ಡಿಯನ್ನು ಬೆಳಗಬೇಕು. ಇದಾದ ನಂತರ ನಿಮಗೆ ಗೊತ್ತಿರುವ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಅಷ್ಟೋತ್ತರವನ್ನು ಮಾಡ್ಕೋಬೋದು ಅಥವಾ ಕುಂಕುಮದಿಂದ ಅರ್ಚನೆ ಮಾಡ್ಕೋಬೋದು. ಒಂದು ಪ್ಲೇಟ್ ಮೇಲೆ ಎರಡು ವಿಳೆದೆಲೆನ ಇಟ್ಕೊಳ್ಳಿ. ಅದರಲ್ಲಿ ಒಂದು ಬಟ್ಲು ಅಡಿಕೆ ಅಥವಾ ಒಂದು ಕಾಯಿನು, ಇಲ್ಲ ಬೆಳ್ಳಿ ಕಾಯಿನ್ ಆದರೂ ಸರಿ, ಇಲ್ಲ ಐದು ರೂಪಾಯಿದೇ ಕಾಯಿನ್ ಆದರೂ ಸರಿ ಇಟ್ಬಿಟ್ಟು ಮೊದಲು ಅರಿಶಿಣದಲ್ಲಿ ಮೂರು ಬಾರಿ ನಮ್ಮ ಉಂಗುರದ ಬೆರಳು ಮತ್ತು ಹೆಬ್ಬೆರಳನ್ನು ಸೇರಿಸ್ಬಿಟ್ಟು ಮೂರು ಬಾರಿ ಅರಿಶಿಣದಿಂದ ಅಷ್ಟೋತ್ತರನ ಮಾಡಿ.
ಆ ನಂತರ ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ಳಿ. ಅಥವಾ ನೀವು ಬಿಡಿ ಹೂಗಳಿಂದ ಅರ್ಚನೆ ಮಾಡ್ತೀರಾ ಅಂದರೆ ಕಮಲದ ಎಲೆಗಳಿಂದ, ಪತ್ರೆಗಳು, ಯಾವುದೇ ಬಿಡಿ ಹೂಗಳು ಇದೆಲ್ಲ ಮಿಕ್ಸ್ ಮಾಡಿ ಅದರಿಂದಲೂ ಕೂಡ ಅರ್ಚನೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಈ ರೀತಿ ಅರ್ಚನೆ ಮಾಡಿದ ಮೇಲೆ ಮತ್ತೆ ಊದ್ಗಡ್ಡಿನ ತೊಗೊಂಬಿಟ್ಟು ದೇವರಿಗೆ ಬೆಳಗಬೇಕು. ಇದಾದಮೇಲೆ ನಾರಾಯಣರನ್ನು ಸ್ಮರಣೆ ಮಾಡಲೇಬೇಕು. ನಾರಾಯಣರ ದ್ವಾದಶ ನಾಮಗಳು ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅದನ್ನು ಹನ್ನೊಂದು ಸಾಲಿ ಆದರೂ ಹೇಳ್ಕೊಂಡು ನೀವು ತುಳಸಿಯಿಂದ ನಾರಾಯಣರನ್ನು ಕೂಡ ಅರ್ಚನೆ ಮಾಡ್ಕೋಬೇಕು. ಇದಾದಮೇಲೆ ಮತ್ತೆ ಇನ್ನೊಂದು ಸಾರಿ ಊದ್ಗಡ್ಡಿಯಿಂದ ಬೆಳ್ಕೋಬೇಕು. ಆಮೇಲೆ ಮನೆ ದೇವ್ರನ್ನ ಪ್ರಾರ್ಥನೆ ಮಾಡಬೇಕು. ಅಷ್ಟೋತ್ತರಗಳೆಲ್ಲ ಹೇಳಿದ ಮೇಲೆ ನೈವೇದ್ಯ ಮಾಡಬೇಕು. ಒಂದು ಗ್ಲಾಸ್ ಹಾಲಿಗೆ ಕಾಯಿಸಿದ ಹಾಲನ್ನು ಇಡಬೇಕು. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಅದಕ್ಕೆ ಮರೀದಂಗೆ ತುಳಸಿ ದಳನ ಹಾಕಬೇಕು. ಹಾಲನ್ನು ನೈವೇದ್ಯ ಮಾಡಬೇಕು. ಇನ್ನು ಮನೆಯಲ್ಲಿ ಹೆಲ್ಪ್ ಮಾಡೋರಿದ್ದರೆ ನೈವೇದ್ಯ ಮಾಡಿಟ್ಟರೆ ಅಂದರೆ ಸಜ್ಜಿಗೆ, ಗೋಧಿ ಪಾಯಸ ಇದನ್ನು ಕೂಡ ಮಾಡಿ ನೈವೇದ್ಯಕ್ಕೆ ಇಡ್ಬೋದು. ಬಾಳೆಹಣ್ಣುಗಳ ತುದಿನ ಮುರಿಬೇಕು. ಮತ್ತು ಹಣ್ಣುಗಳ ಮೇಲೆ ಅಂದರೆ ತಟ್ಟೆಗಳನ್ನು ಏನು ಜೋಡಿಸಿಟ್ಟಿರ್ತೀವಿ ಅದ್ರ ಮೇಲೆ ನೀರಿನಿಂದ ಪ್ರೋಕ್ಷಣೆ ಮಾಡಿ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ನಿಮ್ಮ ಕೈಯಿಂದ ದೇವಿಗೆ ತೋರಿಸ್ಬೇಕು. ಅಂದರೆ ನಿಮ್ಮ ಎರಡೂ ಕೈಯಿಂದ ದೇವಿಗೆ ನೈವೇದ್ಯವನ್ನು ತೋರಿಸ್ಬಿಟ್ಟು ಹೇಳಬೇಕು ನೈವೇದ್ಯಂ ಸಮರ್ಪಯಾಮಿ ಅಂತ. ಆನಂತರ ಕನಕಧಾರ ಸ್ತೋತ್ರವನ್ನು ಹೇಳಲೇಬೇಕು. ಆ ದಿನ ಬೆಳಗ್ಗೆ ಅಥವಾ ಸಂಜೆ. ಇನ್ನು ಬೆಳಗ್ಗೆ ಹೇಳೋದಕ್ಕಾಗಿಲ್ಲ ಅಂದರೆ ಸಂಜೆ ತಪ್ಪದೆ ಕನಕಧಾರ ಸ್ತೋತ್ರವನ್ನು ಹೇಳಲೇಬೇಕು. ಇನ್ನು ಕೊನೆಯಲ್ಲಿ ವ್ರತದ ಕತೆ ಅಂದರೆ ವರಮಹಾಲಕ್ಷ್ಮಿ ವ್ರತದ ಕತೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ವ್ರತದ ಕತೆ ಓದಲೇಬೇಕು. ನೀವು ವ್ರತದ ಕತೆ ಓದೋ ಅಷ್ಟರಲ್ಲಾದರೂ ಕೂಡ ನಿಮ್ಮ ಮನೆಯಲ್ಲಿ ಇರೋರೆಲ್ಲರೂ ಕೂಡ ಎದ್ದುಬಿಟ್ಟು ಸ್ನಾನ ಮಾಡಿ ರೆಡಿಯಾಗಿ ಕುತ್ಕೋಬೇಕು ಪೂಜೆಗೆ. ಎಲ್ಲರ ಕೈಗೂ ಕೂಡ ಹೂ ಅಕ್ಷತೆನ ಕೊಡಿ. ಸ್ವಲ್ಪ ಜೋರಾಗಿ ಕಥೆಯನ್ನು ಓದೋದಕ್ಕೆ ಶುರು ಮಾಡಿ. ನಿಮ್ಮ ಹತ್ತಿರ ಏನಾದರೂ ವ್ರತದ ಬುಕ್ ಇಲ್ಲ ಅಂತ ಅಂದರೆ ನಾನು ಈ ಕಥೆಯನ್ನು ಸಪ್ರೇಟಾಗಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ವಿಡಿಯೋನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡು ಆ ವ್ರತದ ಕಥೆನ ಓದಬೇಕು. ಮನಸ್ಸಿನಲ್ಲಿ ಏನಿದೆ ಆ ಬೇಡಿಕೆನ ಕೇಳಿಕೊಂಡು ಬೇಡ್ಕೊಂಡು ಆ ಕಳಶದ ಮುಂದೆ ಹಾಕಬೇಕು ಮನೆಯವರೆಲ್ಲರೂ ಕೂಡ. ಇಲ್ಲಿಗೆ ಪೂಜೆ ಮುಕ್ತಾಯ ಆಗುತ್ತೆ. ಈಗ ಮಹಾಮಂಗಳಾರತಿ, ದೇವಿಗೆ ಆರತಿ ಮಾಡುವಂಥ ಸಮಯ. ಒಂದು ತಟ್ಟೆನಲ್ಲಿ ಎರಡು ತುಪ್ಪದ ದೀಪಗಳನ್ನ ಇಟ್ಬಿಟ್ಟು ದೇವಿಗೆ ಆರತಿ ಮಾಡಿ. ಈ ರೀತಿ ನೀವು ಆರತಿ ಮಾಡುವ ಸಮಯದಲ್ಲಿ ಮನೆಯವರೆಲ್ಲರೂ ಕೂಡ ಒಬ್ರ ಕೈಯನ್ನು ಒಬ್ರು ಇಟ್ಕೊಂಡು ಸಾಮೂಹಿಕವಾಗಿ ಆರತಿನ ಮಾಡಬೇಕು. ಈ ಥರ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ನೀವು ಏನು ಅನ್ಕೊಂಡಿರ್ತೀರೋ ಕುಟುಂಬದಲ್ಲಿ ಒಬ್ರ ಮೇಲೆ ಒಬ್ರಿಗೆ ಪ್ರೀತಿ ವಿಶ್ವಾಸ ಹೆಚ್ಚಾಗುತ್ತೆ. ಗಂಡ ಹೆಂಡತಿ ನಡುವೆ ಅವರ ಅನುಬಂಧ ತುಂಬ ಚೆನ್ನಾಗಿರುತ್ತೆ. ಮಹಾಲಕ್ಷ್ಮಿ ತುಂಬಾ ಸಂತೃಪ್ತರಾಗ್ತಾರೆ, ತುಂಬಾ ಸಂತೋಷದಿಂದ ನಿಮಗೆ ಆಶೀರ್ವಾದ ಕೂಡ ಮಾಡ್ತಾರೆ. ಈ ಥರ ಪೂಜೆ ಮಾಡುವಾಗ ಪ್ರತಿಯೊಬ್ಬರು ಭಾಗವಹಿಸೋದು ತುಂಬಾ ಒಳ್ಳೆಯದು.
ಎರಡು ತುಪ್ಪದ ದೀಪಗಳನ್ನು ಇಟ್ಕೊಂಡು ಮೊದಲು ಆರತಿನ ಮಾಡಬೇಕು. ಆನಂತರ ಬೆಟ್ಟದ ನೆಲ್ಲಿಕಾಯಿ ಎರಡು ಅಥವಾ ಐದು ಬೆಟ್ಟದ ನೆಲ್ಲಿಕಾಯಿಂದ ದೀಪನ ಮಾಡ್ಕೊಂಡಿಟ್ಕೊಂಡು ಅದನ್ನು ಕೂಡ ದೀಪನ ಹಚ್ಕೊಂಡು ಮನೆಯಲ್ಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನ ಆರತಿ ಮಾಡೋ ಸಮಯದಲ್ಲಿ ಒಬ್ಬರ ಕೈಯನ್ನು ಒಬ್ಬರನ್ನ ಇಟ್ಕೊಂಡ್ಬಿಟ್ಟು ದೇವಿಗೆ ಆರತಿನ ಮಾಡಬೇಕು. ಇದಾದ ನಂತರ ಮಹಾಮಂಗಳಾರತಿನೂ ಮಾಡ್ಕೋಬೇಕು. ಆ ದಿನ ನೀವು ಬೆಲ್ಲದ ದೀಪನೂ ಕೂಡ ಹಚ್ಕೋಬೋದು. ಇನ್ನು ಬೆಳಗ್ಗೆ ಮಾಡೋದಕ್ಕಾಗಿಲ್ಲ ಅಂದರೆ ಸಂಜೆ ಕೂಡ ಮಾಡ್ಕೋಬೋದು. ಮನೆಯವರು ಏನಾದರೂ ಹೊರಗಡೆ ಹೋಗಿದ್ರೆ ಸಂಜೆ ಬರ್ತಾರೆ ಅಂತ ಅಂದರೆ ನೀವು ಸಂಜೆ ಕೂಡ ಮನೆಯವರೆಲ್ಲ ಒಟ್ಟಿಗೆ ಸೇರಿ ಆರತಿನ ಮಾಡಬೇಕು. ಈ ರೀತಿ ಆರತಿನ ಮಾಡುವಂಥ ಸಮಯದಲ್ಲಿ ನಿಮಗೆ ಗೊತ್ತಿರುವಂಥ ಮಹಾಲಕ್ಷ್ಮಿಯ ಹಾಡುಗಳನ್ನು ಹೇಳ್ಕೊಳ್ಳಿ. ಇದೇ ಬುಕ್ನಲ್ಲಿ ಕೊನೆಯಲ್ಲಿ ಧನಲಕ್ಷ್ಮಿ ಸ್ತೋತ್ರ ಅಂತಲೂ ಇರುತ್ತೆ, ಅದನ್ನು ಕೂಡ ಹೇಳ್ಕೊಬೋದು. ನಿಮಗೆ ಗೊತ್ತಿರುವ ಯಾವುದೇ ಮಹಾಲಕ್ಷ್ಮಿಯ ಹಾಡುಗಳನ್ನು ಹೇಳ್ತಾ ಆರತಿಯನ್ನು ಮಾಡ್ಕೊಳ್ಳಿ. ಆನಂತರ ಮಹಾಮಂಗಳಾರತಿನ ಮಾಡ್ಕೊಳ್ಳಿ. ಮನೆಯವರೆಲ್ರಿಗೂ ಕೂಡ ಮಹಾಮಂಗಳಾರತಿನ ಕೊಟ್ಟು ಆಮೇಲೆ ಅಕ್ಷತೆ ಮತ್ತು ಬಿಡಿ ಹೂಗಳು, ಪತ್ರೆಗಳು ಎಲ್ರಿಗೂ ಕೈಗೆ ಕೊಟ್ಟು ಒಂಬತ್ತು ಪ್ರದಕ್ಷಿಣೆ ಹಾಕಬೇಕು. ನಿಂತಿರೋ ಜಾಗದಲ್ಲೇ ಪ್ರದಕ್ಷಿಣೆ ಹಾಕಬೇಕು. ಆನಂತರ ಹೂವು ಅಕ್ಷತೆನ ಕಳಶದ ಮುಂದೆ ಹಾಕಿ ನಮಸ್ಕಾರ ಮಾಡ್ಕೋಬೇಕು. ಬೆಳಗಿನ ಪೂಜೆ ನೀವು ಇಷ್ಟು ಮಾಡಿಕೊಂಡ್ರೆ ಸಂಜೆ ಪೂಜೆ ತುಂಬ ಬೇಗನೆ ಮಾಡ್ಕೋಬೋದು. ಆನಂತರ ಬಂದವ್ರಿಗೆ ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟು ಆಶೀರ್ವಾದವನ್ನು ತಗೋಬೋದು. ಮನೆಗೆ ಬಂದಂಥ ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟು ಮುಗಿಸಿದಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ನೀವು ಮತ್ತೆ ಆರತಿನ ಮಾಡ್ಕೊಂಬಿಟ್ಟು ಆಮೇಲೆ ನೀವು ಕಳಶವನ್ನು ಕದಲಿಸ್ಬೇಕು. ವರಮಹಾಲಕ್ಷ್ಮಿ ಹಬ್ಬವನ್ನು ಒಂದು ದಿನಕ್ಕೆ ನೀವು ಲಕ್ಷ್ಮಿಯನ್ನು ಕೂರಿಸ್ತೀರಾ ಅಂತ ಅಂದರೆ ನೀವು ಆ ದಿನನೇ ಕಳಶವನ್ನು ಕದಲಿಸ್ಬೇಕು. ಅಥವಾ ಮೂರು ದಿನ ಇಡ್ತೀರಾ ಅಂದರೆ ನೀವು ಭಾನುವಾರ ಕಳಶವನ್ನು ಕದಲಿಸ್ಬೇಕಾಗತ್ತೆ. ಹಬ್ಬದ ದಿನನೇ ನೀವು ಕಳಶವನ್ನು ಕದಲಿಸ್ತೀರಾ ಅಂತ ಅಂದರೆ ಆರತಿ ಮಾಡಿಬಿಟ್ಟು ಆಮೇಲೆ ಕೆಂಪಾರತಿ ಮಾಡಬೇಕು. ಅಂದರೆ ತಾಯಿಗೆ ದೃಷ್ಟಿಯನ್ನು ತೆಗೆದುಬಿಟ್ಟು ಅದಾದಮೇಲೆ ನೀವು ಬಲಭಾಗದಿಂದ ಬಲಭಾಗದಲ್ಲಿರುವ ಹೂಗಳನ್ನು ತೆಗೆದುಬಿಟ್ಟು ಕಳಶವನ್ನು ಕದಲಿಸ್ಬೇಕು. ಕಳಶವನ್ನು ಕದಲಿಸಿದಾದ್ಮೇಲೆ ಅದನ್ನೆಲ್ಲ ಹಾಗೇ ಇರಲಿ. ಮಾರನೇ ದಿನ ಅಂದರೆ ಶನಿವಾರದ ದಿನ ನೀವು ಅದನ್ನೆಲ್ಲ ವಿಸರ್ಜನೆ ಮಾಡಬೇಕು. ಕಳಶದ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿಬಿಟ್ಟು ಆಮೇಲೆ ಉಳಿದಿದ್ದ ನೀರನ್ನು ನೀವು ಗಿಡಗಳಿಗೆ ಹಾಕಬೇಕು. ಯಾವುದೇ ಕಾರಣಕ್ಕೂ ಓಡಾಡುವಂಥ ಜಾಗದಲ್ಲಿ, ತುಳಿಯುವಂಥ ಜಾಗದಲ್ಲಿ ನೀವು ಆ ನೀರನ್ನು ಹಾಕಬಾರ್ದು. ಇನ್ನು ದೇವರಿಗೆ ಉಡ್ಸಿರುವಂಥ ಸೀರೆ ಏನಿರುತ್ತೆ ಅದನ್ನು ತೆಗೆದುಬಿಟ್ಟು ನೀವು ಒಂದು ಐದು ನಿಮಿಷಕ್ಕಾದರೂ ನೀವು ನೀವು ಉಟ್ಕೊಂಡ್ಬಿಟ್ಟು ಆಮೇಲೆ ಸೀರೆನ ಬೀರುನಲ್ಲಿ ಎತ್ತಿಟ್ಕೋಬೇಕು. ಕಳಶದ ತೆಂಗಿನಕಾಯಿ ಮತ್ತು ಅಕ್ಕಿ ಅದನ್ನೇನಿರುತ್ತೆ ಅದೆರಡನ್ನೂ ಸೇರಿಸ್ಬಿಟ್ಟು ಮತ್ತು ಬೆಲ್ಲನೂ ಸೇರಿಸ್ಬಿಟ್ಟು ನೀವು ಸಿಹಿ ಪೊಂಗಲ್ನ ಮಾಡಿಬಿಟ್ಟು ಮನೆಯವರೆಲ್ಲ ಪ್ರಸಾದವಾಗಿ ತಗೋಬೇಕು. ಯಾವುದೇ ಕಾರಣಕ್ಕೂ ಕಳಶಕ್ಕೆ ಇಟ್ಟಿರುವ ತೆಂಗಿನಕಾಯಿನಲ್ಲಿ ಏನು ನೀವು ಪ್ರಸಾದ ಮಾಡಿರ್ತೀರೋ ಅದನ್ನು ಮನೆಯಲ್ಲಿರೋರು ಮಾತ್ರ ತಿನ್ಬೋದು, ಆದರೆ ಹೊರಗಡೆ ಇರೋರಿಗೆ ಯಾವುದೇ ಕಾರಣಕ್ಕೂ ಕೊಡೋಕೆ ಹೋಗಬೇಡಿ. ಇದಿಷ್ಟು ಕೂಡ ಹೊಸದಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡೋರಂತರು ಮಾಡುವಂಥ ಪೂಜಾ ವಿಧಾನ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.